ನಮಸ್ತೆ ಎಲ್ರಿಗೂ. ನಾನು ಇವತ್ತೊಂದು ತೋಟಕ್ಕೆ ವಿಸಿಟ್ ಮಾಡ್ತಾ ಇದ್ದೀನಿ, ಮಾಡಿದ್ದೀನಿ. ಸೊ ಇವಾಗ ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಬಾಂಡ್ಲಿ ಓಡಿಸಿದ್ದಾರೆ. ನಾರ್ಮಲಿ ನಮ್ಮ ರೈತರು ಏನಂತಂದರೆ ಸಾಯಿಲು ಲೂಸ್ ಆಗಬೇಕು ಅಂತೇಳಿ ಬಾಂಡ್ಲಿ ಓಡಿಸ್ಬಿಡ್ತಾರೆ. ಸೊ ಇದನ್ನ ಬಿಟ್ಟರೆ ಬೇರೆ ದಾರಿ ಗೊತ್ತಿಲ್ಲ ಅನ್ನೋ ಥರನೇ ಕೆಲವು ರೈತರು ನಡ್ಕೊಳ್ತಾ ಇದ್ದಾರೆ. ಸೊ ನೋಡೋಣ, ನೋಡ್ರಿ ಎಷ್ಟು ಎಫೆಕ್ಟ್ ಆಗಿದೆ ಅಂತೇಳಿ ಮರಕ್ಕೆ. ನೋಡ್ರಿ, ಬಡ್ಡೆಗೆ ಮರದ ಬೇರು ನೋಡ್ರಿ. ಸೊ ವೈಟ್ ರೂಟ್ ಎಲ್ಲನೂ ಅರ್ಧಕ್ಕರ್ಧ ಕಟ್ಟಾಗಿದೆ ಡಿಯರ್ ಫ್ರೆಂಡ್ಸು. ಇಷ್ಟು ಹಿಂಸೆ ಮಾಡೋದು ಓಕೆನಾ? ಇಷ್ಟು ಹತ್ತ ನಾವು ಬಾಂಡ್ಲಿ ಒಡ್ಸೋದು ಓಕೆನಾ ನಿಮ್ಮ ಪ್ರಕಾರ? ಸೊ ನೋಡಿ, ಸೊ ಇನ್ನೊಂದು ಮರ ತೋರಿಸ್ತೀನಿ ಬನ್ನಿ. ನೋಡಿ ಇಲ್ಲಿ ನೋಡಿ. ಸೊ ಇಷ್ಟು ರೂಟ್ಸು ಈ ಮರದ್ದು. ಓಕೆ, ಇಲ್ಲಿ ನೋಡಿ, ಇಷ್ಟು ರೂಟ್ಸ್ ಮೇಲೆ ಬಂದಿದೆ. ಬಟ್ ಈ ಮರನ ನೋಡ್ತಾ ಹೋಗೋಣ ನಾವು, ಎಷ್ಟು ಹೆಲ್ದಿಯಾಗಿದೆ. ಸೊ ಇಷ್ಟು ಹೆಲ್ದಿಯಾಗಿರೋ ಮರನ ನಾವೇ ಹಾಳು ಮಾಡ್ಕೊಳ್ತಾ ಇದ್ದೀವಿ. ಸೊ ಹಾಗಾಗಿ ನಾನು ನಿಮ್ಗೆ ಯಾರೆಲ್ಲ ಬಾಂಡ್ಲಿ ಒಡಿಸ್ತಾ ಇದ್ದೀರಾ, ಸೊ ಅವ್ರುಗಳಿಗೆ ನೀವೇ ಸೊಲ್ಯೂಷನ್ ಕಂಡ್ಕೋಬೇಕು. ಈ ಥರ ನಾವು ಮರಗಳ ಬೇರನ್ನು ಕಟ್ ಮಾಡೋದು ಓಕೆನಾ ಅನ್ನೋದು ನನ್ನ ಪ್ರಶ್ನೆ. ಸೊ ಇದಕ್ಕೆ ದಾರಿನೇ ಇಲ್ವಾ? ಬೇರೆ ದಾರಿನೇ ಇಲ್ವಾ? ಖಂಡಿತ ಬೇರೆ ದಾರಿಗಳಿದೆ. ಸೊ ಆ ದಾರಿಗಳೇನು ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ. ಬಟ್ ನೀವು ಯಾರೆಲ್ಲ ಬಾಂಡ್ಲಿ ಒಡಿಸ್ತಾ ಇದ್ದೀರಾ, ಸೊ ಅದಕ್ಕೆ ಬೇರೆ ದಾರಿ ಏನಿದೆ ನೀವು ಹುಡ್ಕೊಳಕ್ಕಾಗಿದೆಯಾ? ಸೊ ಹುಡ್ಕೊಳಕ್ಕಾಗಿದೆ ಅನ್ನೋದಾದರೆ ಖಂಡಿತ ನಿಮ್ಮ ಮರಗಳನ್ನ ಉಳಿಸ್ಕೊಳ್ರಿ, ನಿಮ್ಮ ಸಾಯಲ್ನ ಲೂಸ್ ಮಾಡ್ಕೊಳ್ರಿ, ನಿಮ್ಮ ತೋಟದಲ್ಲಿರ್ತಕ್ಕಂತಹ ಭೂಮಿಯನ್ನು. ಇಲ್ಲ ಅಂತಂದರೆ ನಾನು ನಿಮಗೆ ಸಲಹೆ ಕೊಡ್ತೀನಿ. ಸೊ ನೋಡಿ ಎಷ್ಟು ಅಪ್ಪ ಎಷ್ಟು ಕಟ್ಟಾಗಿದೆ. ಶಿಟ್, ಇದೆಷ್ಟು ಹೆಲ್ದಿಯಾಗಿದೆ ಮರ. ಯಾಕೆ ಇಷ್ಟು ನಾವು ಬ್ಲೈಂಡಾಗಿ ಮಾಡ್ತಾ ಇದ್ದೀವಿ ಸ್ನೇಹಿತರೆ, ಗೊತ್ತಾಗ್ತಾ ಇಲ್ಲ. ಸೊ ಇದಕ್ಕೆ ಸೊಲ್ಯೂಷನ್ ಖಂಡಿತ ನಾನು ನಿಮಗೆ ಹೇಳ್ತೀನಿ. ನಿಮಗೆ ಬೇಕು ಅಂದಲ್ಲಿ ನೀವು ನನ್ನನ್ನು ವಿಸಿಟ್ ಮಾಡ್ಬೋದು. Okay, thank you so much.